ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು. ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ.
ಸಚಿವರಾಗಿರ್ತಕ್ಕಂಥ ಎಚ್ ಡಿ ಮಹದೇವಪ್ಪನವರು ಒಂದು ಮೊನ್ನೆ ಒಂದು ಮಾತು ಹೇಳ್ತಾರೆ, ಕೆ ಆರ್ ಎಸ್ಗೆ ಅಡಿಪಾಯ ಹಾಕಿರೋದು ಟಿಪ್ಪು ಸುಲ್ತಾನ್ ಅಂತ. ನಿಜವಾಗ್ಲೂ ಟಿಪ್ಪು ಸುಲ್ತಾನ್ ಕೆ ಆರ್ ಎಸ್ಗೆ ಅಡಿಪಾಯ ಹಾಕದ್ನ ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೆ ಆರ್ ಎಸ್ಗೆ ಅಡಿಪಾಯ ಹಾಕಿದ್ರ? ತಿಳ್ಕೊಳ್ಳೋಣ ಬನ್ನಿ. ತಿಳ್ಕೊಳ್ಳೋಕೆ ಮುಂಚೆ ಈಗಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರು ಸರ್ ಈ ಟಿಪ್ಪು ಸುಲ್ತಾನ್? ಮೂರನೇ ಮೈಸೂರು ಆಂಗ್ಲೋ ಯುದ್ಧದಲ್ಲಿ ಸೋತು ಸ್ವಂತ ತನ್ನ ಸ್ವಂತ ಮಕ್ಕಳನ್ನ ಬ್ರಿಟಿಷ್ಗೆ ಒಪ್ಪಿಸ್ತಾನಲ್ಲ ಆ ಟಿಪ್ಪು ಸುಲ್ತಾನ್ ಅಂತ ಹೇಳ, ಇಲ್ಲ ಟಿಪ್ಪು ಸುಲ್ತಾನ್ ಅವರಪ್ಪ ಹೈದರಾಲಿ ಒಬ್ಬ ರಾಜದ್ರೋಹಿ ಅಂತ ಹೇಳ? ಇವನ ಬಗ್ಗೆ ಹೇಗೆ ಪರಿಚಯ ಮಾಡಿಸ್ಲಿ ನಿಮಗೆ? ಕರ್ನೂರು ನವಾಬ್ ರಜತ್ ಖಾನ್ ಜೊತೆ ಸೇರಿಕೊಂಡು ಕೊಡಗಿನ ರಾಜರನ್ನ ಮೋಸದಿಂದ ಸಾಯಿಸ್ತಾನಲ್ಲ ಕೊಡವಾಸ್ನೆಲ್ಲ, ಆ ಟಿಪ್ಪು ಸುಲ್ತಾನ್ ಅಂತ ಹೇಳ. ಹೇಗೆ ಹೇಳಿ ಇವನ ಬಗ್ಗೆ? ಅಥವಾ ಮಲಬಾರ್ ರಾಜ್ಯ ಅಂದರೆ ಕಾಸರಗೋಡಿನಿಂದ ಕ್ಯಾಲಿಕಟ್ವರೆಗೆ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಹಿಂದೂಗಳನ್ನು ಮತಾಂತರ ಮಾಡ್ದಲ್ಲ ಆ ಟಿಪ್ಪು ಸುಲ್ತಾನ್ ಅಂತ ಹೇಳ. ಬ್ರಿಟಿಷರ ವಿರುದ್ಧ ಸೋತ ಟಿಪ್ಪು ಸುಲ್ತಾನ್ ತನ್ನ ಸ್ವಂತ ಮಕ್ಕಳನ್ನ ಬಿಡಿಸ್ಕೊಳ್ಳೋಕ್ಕೂ ಕೂಡ ಹಣ ಇಲ್ಲದೆ ಅವನು ಇರ್ತಾನೆ. ಅಂಥವನು ಕೆ ಆರ್ ಎಸ್ ಡ್ಯಾಮ್ನ ಕಟ್ತಾನ. ಏನು ಸರ್ ತಮಾಷೆಯಾಗಿದೆ ಕೇಳಲಿಕ್ಕೆ. ಯಾರು ಒಂದು ಮಾತು ಹೇಳ್ತೀರಾ ಸರ್, ಯಾರು ಚರಿತ್ರೆನ ಮರಿತಾರೋ ಅವರು ಚರಿತ್ರೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಲ್ಲ. ಫಸ್ಟು ನೀವು ತಿಳ್ಕೊಳ್ಳಿ ಸರ್ ಚರಿತ್ರೆ ಬಗ್ಗೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಡ್ಯಾಮ್ನ ಕಟ್ಟಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸರ್. ಮತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಡ್ಯಾಮ್ನ ಸಂಪೂರ್ಣವಾಗಿ ಕಟ್ಟಿ ಮುಗಿಸ್ತಾರೆ ಸರ್. ಈ ಏನಿದೆ ಸರ್, ಇಪ್ಪತ್ತು ವರ್ಷದಲ್ಲಿ ಅವರು ಡ್ಯಾಮ್ನ ಕಟ್ಟಲಿಕ್ಕೆ ನೀರಿಲ್ಲ ಸರ್, ಅವ್ರ ಕಣ್ಣಲ್ಲಿ ರಕ್ತ ಸುರಿಸಿದ್ದಾರೆ ಸರ್. ಯಾಕಂದರೆ ಅದಕ್ಕೆ ಫೈನಾನ್ಷಿಯಲಿ ಬ್ರಿಟಿಷರು ಯಾವುದೇ ಥರದ ಸಹಾಯ ಕೂಡ ಮಾಡೋದಿಲ್ಲ. ಆಮೇಲೆ ಮದ್ರಾಸ್ ಸರ್ಕಾರ ಅದಕ್ಕೆ ಆಗಾಗ ಕಿರಿಕಿರಿ ಕೊಡ್ತಾಯಿತ್ತು, ಅಂದರೆ ಜಾಸ್ತಿ ಅನುಮತಿ ಕೊಡ್ತಿರ್ಲಿಲ್ಲ. ಆದ್ದರಿಂದ ಇವರಿಗೆ ತುಂಬಾ ತೊಂದರೆ ಆಗ್ತಿತ್ತು ಸರ್. ಆಮೇಲೆ ಫೈನಾನ್ಷಿಯಲ್ ಆ ಡ್ಯಾಮ್ ಕಟ್ಟಲಿಕ್ಕೆ ಟೋಟಲ್ ಹಣ ಎಷ್ಟು ಬೇಕಿತ್ತಂದರೆ ಸರ್, ಸರಿಸುಮಾರು ಮೂರು ವರ್ಷದ ಆದಾಯ, ಮೈಸೂರಿನ ಸಂಸ್ಥಾನದ ಮೂರು ವರ್ಷದ ಆದಾಯ ಆ ಡ್ಯಾಮ್ ಕಟ್ಟಲಿಕ್ಕೆ ಬೇಕಿತ್ತು ಸರ್. ಅದಕ್ಕೋಸ್ಕರ ಅವರು ತನ್ನ ಸ್ವಂತ ಹೆಂಡತಿ ಮತ್ತು ಅವರ ಅಮ್ಮನ ಚಿನ್ನ ಅಡವಿಟ್ಟು ಆ ಡ್ಯಾಮ್ನ ಕಟ್ಟಿರೋರು ಸರ್. ಫಸ್ಟು ಚರಿತ್ರೆ ಬಗ್ಗೆ ನೀವು ತಿಳ್ಕೊಳ್ಳಿ ಸರ್, ಆಮೇಲೆ ಚರಿತ್ರೆ ಬಗ್ಗೆ ನೀವು ಮಾತಾಡ್ರಿ. ರಾಜಕೀಯ ಬೆಳೆ ಬಯಸ್ಕೊಳ್ಳಿಕ್ಕೋಸ್ಕರ ಇಂಥ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಮಾಡಿರೋ ಕಾರ್ಯಗಳನ್ನ ಇನ್ನೊಬ್ಬ ಬೇರೆ ಯಾವನೋ ಮಾಡ್ದ ಅಂತ ಹೇಳ್ತೀರಾ? ಇವ್ರ ಬಗ್ಗೆ ಎಷ್ಟು ಗೊತ್ತಿದೆ ಸರ್? ಇವ್ರ ಬಗ್ಗೆ ಹೇಳ್ತಾ ಹೋದರೆ ಒಂದು ದಿನ ಪೂರ್ತಿ ಸಾಲೋದಿಲ್ಲ. ಫೆಬ್ರವರಿ ಒಂದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಇವರು ಹತ್ತನೇ ವಯಸ್ಸು ಇರುವಾಗಲೇ ಪಟ್ಟಾಭಿಷೇಕ ಆಗ್ತಾರೆ ಮತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಇವರು ಸಂಪೂರ್ಣವಾಗಿ ಅಧಿಕಾರಕ್ಕೆ ಬರ್ತಾರೆ. ಇವರು ಸಾವಿರದ ಒಂಬೈನೂರ ಹದಿನಾರಲ್ಲೇ ಗ್ರಾಮ ಪಂಚಾಯತ್ನ ಸೃಷ್ಟಿ ಮಾಡ್ತಾರೆ ಸರ್. ಅಂದರೆ ನೀವು ಏನು ಮಾಡ್ತೀರಾ ಈಗ ರಾಜಕೀಯ ವ್ಯಕ್ತಿಗಳು ಓಟ್ ಕೇಳಲಿಕ್ಕೆ ಮಾತ್ರ ಊರಿಗೆ ಬರ್ತೀರಾ, ಮತ್ತು ಬರೋದು ಇಲ್ಲ ಏನಿಲ್ಲ ಸರ್. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಹದಿನಾರಲ್ಲೇ ಗ್ರಾಮ ಪಂಚಾಯತ್ ಸೃಷ್ಟಿ ಸೃಷ್ಟಿ ಮಾಡಿ ಪ್ರತಿಯೊಂದು ಊರಿಗೆ ಹೋಗಿ ಅವರು ವಿಚಾರಿಸ್ತಿದ್ರು ಸರ್, ಅಲ್ಲಿನ ಸಮಸ್ಯೆಗಳೇನು ಅಂತ ವಿಚಾರಿಸ್ತಾಯಿದ್ರು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದರೆ ಇವಾಗ ಏನಿದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಅದು, ಮತ್ತು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ಯೂನಿವರ್ಸಿಟಿ ಮತ್ತು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಅನೇಕ ಮತ್ತು ಏಳು ಸಾವಿರಕ್ಕಿಂತ ಹೆಚ್ಚು ವಯಸ್ಕ ವಯಸ್ಕರ ಶಾಲೆ ಸಾವಿರದ ಒಂಬೈನೂರ ಏಳರಲ್ಲಿ ಶಿಕ್ಷಣಕ್ಕೆ ಅಂತೇಳಿ ಏಳು ಲಕ್ಷ ಎತ್ತಿಡ್ತಿದ್ರು. ಅದೇ ಮಹಾರಾಜರ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವರು ಇಪ್ ನಲ್ವತ್ತಾರು ಲಕ್ಷನ ಶಿಕ್ಷಣಕ್ಕೆ ಅಂತೇಳಿ ಎತ್ತಿಡ್ತಾಯಿದ್ರು. ಆದರೆ ನಿಮ್ಮ ಸರ್ಕಾರ ಏನು ಮಾಡ್ತಾಯಿದೆ ಸರ್? ಕೊಡ್ತಾ ಇರತಕ್ಕಂಥ ಸೈಕಲ್ನು ಕೂಡ ಕಿತ್ಕೊಂಡಿದ್ದೀರಾ, ಕೊಡ್ತಾ ಇರತಕ್ಕಂಥ ಎಸ್ ಎಸ್ ಪಿ ಸ್ಕಾಲರ್ಶಿಪ್, ಅನೇಕ ಸ್ಕಾಲರ್ಶಿಪ್ಗಳನ್ನ ನೀವು ಕಿತ್ಕೊಂಡಿದ್ದೀರಾ. ಒ ಬಿ ಸಿ ಮತ್ತು ಅದರ ಜನರ ವಿಡಿಯೋದಲ್ಲಿ.